Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ವೀಡಿಯೋಸ್ ಅಂತ ಬರ್ತಾ ಇರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ. ಓಕೆ ಗೈಸ್, ಇವಾಗ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ. ಸೊ ನಮಗೆ ನಿನ್ನೆ ಎಪಿಸೋಡಲ್ಲಿ ತೋರಿಸ್ದಂಗೆ ಈ ವಾರದ ಒಂದು ನಾಮಿನೇಷನ್ ಪ್ರೊಸೆಸಿಂಗ್ ಏನಿದೆ ಅದು ಕೂಡ ಸ್ಟಾರ್ಟ್ ಆಗಿದೆ ಇವಾಗ. ಇನ್ಫ್ಯಾಕ್ಟ್ ಮನೆಯವರು ಸ್ವರ್ಗದಲ್ಲಿದ್ದವರು ಎಲ್ಲರೂ ಕೂಡ ಸೇರಿಕೊಂಡು ಚೈತ್ರ ಕುಂದಾಪುರ ಅವ್ರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾರೆ. ಸೊ ಅವ್ರು ಕೊಟ್ಟಂಥ ರೀಸನ್ಗಳು ಮತ್ತು ಚೈತ್ರ ಕೊಟ್ಟಂಥ ರಿಪ್ಲೈ ಏನಿದೆ, ನಿಮ್ಗೆ ಏನು ಅನಿಸ್ತು ಆದರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಎಲ್ಲ ಓಕೆ ಆಗಿತ್ತು. ಇನ್ಫ್ಯಾಕ್ಟ್ ಚೈತ್ರ ಕುಂದಾಪುರ ಅವ್ರು ಏನಿದೆ ಅವರು ಕೂಡ ಸ್ವಲ್ಪ ಮೈಂಡ್ ಗೇಮ್ಸ್ ಆಡಿದ್ರು, ಅಂದರೆ ಟೈಮ್ ವೇಸ್ಟ್ ಮಾಡೋದಾಯಿತು, ಮುಂದೆ ಸಿಮೆಂಟ್ ತಿಂದ್ಬಿಟ್ಟು ಆ ಒಂದು ನರಕದಲ್ಲಿ ಎಸೆಯೋದಾಯಿತು, ಅದು ಕೂಡ ಎಲ್ಲ ಓಕೆ ಇತ್ತು. ಬಿಗ್ ಬಾಸ್ ಮನೆ ಅಂತ ಬಂದಾಗ ಎಲ್ಲ ಕೂಡ ಇದೇ ಇರುತ್ತೆ ಅಲ್ಲಿ. ಸೊ ನನಗೆಲ್ಲ ಅದು ಅಂದರೆ ಅದೆಲ್ಲ ಕೂಡ ಕರೆಕ್ಟ್ ಆಗಿತ್ತು ಅಂತ ನನ್ನ ಪ್ರಕಾರ ನನಗೆ ಅನಿಸಿದ್ದು. ಸೊ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ಅದಾದಮೇಲೆ ಗೈಸ್ ಮೊದಲನೇ ಟಾಸ್ಕ್ ಅಂತ ಬಂದರೆ ಗೈಸ್, ಇದು ಕೂಡ ಒಂದು ನಾಮಿನೇಷನ್ ಟಾಸ್ಕ್ ಇರೋದು. ಸೊ ಸ್ವರ್ಗದಲ್ಲಿರುವಂಥ ಇಬ್ಬರು ಜನ ಮತ್ತು ನರಕದಲ್ಲಿರುವಂಥ ಇಬ್ಬರು ಜನಗಳನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ನೀವಲ್ಲಿ ಇನ್ಫ್ಯಾಕ್ಟ್ ಅಂದರೆ ಗೈಸ್, ನೀವು ಪ್ರೋಮೋದಲ್ಲಿ ಕೂಡ ನೋಡಿದರೆ ಫಸ್ಟ್ ಗೇಮಲ್ಲಿ ಬಂದು ಗೋಲ್ಡ್ ಸುರೇಶ್ ಅವರು ಮತ್ತು ನಮ್ಮ ತುಕಾಲಿ ಮಾನಸ್ ಅವರು ಆಟ ಆಡ್ತಾರೆ. ಅದ್ರಲ್ಲಿ ಬಂದು ಗೋಲ್ಡ್ ಸುರೇಶ್ ಆಗ್ತಾರೆ. ಮತ್ತು ಗೈಸ್, ಅದೇ ರೀತಿ ಎರಡನೇ ಟಾಸ್ಕ್ ಅಂತ ಬಂದಾಗ ಚೈತ್ರ ಕುಂದಾಪುರ ಅವರು ಮತ್ತು ನಮ್ಮ ಐಶ್ವರ್ಯ ಅವರು ಆಡ್ತಾರೆ. ಸೊ ಅದರಲ್ಲಿ ಬಂದು ಚೈತ್ರ ಕುಂದಾಪುರ ಅವರು ಸೋಲ್ತಾರೆ, ಐಶ್ವರ್ಯ ವಿನ್ ಆಗ್ತಾರೆ. ಗೈಸ್, ಇದರಲ್ಲಿ ಯಾವ ಥರ ಅಂತಂದರೆ ಇವಾಗ ಸ್ವರ್ಗದಲ್ಲಿರೋರು ಯಾರನ್ನ ಸೆಲೆಕ್ಟ್ ಮಾಡಿರ್ತಾರೆ ನೋಡಿ, ಆ ಒಂದು ಕಂಟೆಸ್ಟೆಂಟ್ ಏನಾದರೂ ವಿನ್ ಆದರೆ ಸೊ ಆ ಸ್ವರ್ಗದಲ್ಲಿ ಯಾರು ಸೆಲೆಕ್ಟ್ ಮಾಡಿರ್ತಾರಲ್ಲ ಅವ್ರು ಬಂದು ಒಂದು ಅಧಿಕಾರ ಸಿಗುತ್ತೆ, ಅಂದರೆ ಇವಾಗ ನಾಮಿನೇಷನ್ಗೆ ಒಬ್ಬರನ್ನ ಹಾಕೋದಕ್ಕೆ. ಸೊ ಗೋಲ್ಡ್ ಸುರೇಶ್ ವಿನ್ ಆಗ್ತಾರೆ ಫಸ್ಟ್ ಟಾಸ್ಕಲ್ಲಿ. ಸೆಕೆಂಡ್ ಟಾಸ್ಕಲ್ಲಿ ಬಂದು ಐಶ್ವರ್ಯ ವಿನ್ ಆಗ್ತಾರೆ. ಸೊ ಐಶ್ವರ್ಯ ಅವ್ರನ್ನ ಮತ್ತು ಸುರೇಶ್ ಅವ್ರನ್ನ ಯಾರು ಸ್ವರ್ಗದಲ್ಲಿರೋ ಯಾರು ಬಂದು ನಾಮಿನೇಟ್ ಮಾಡಿರ್ತಾರಲ್ಲ ಅವ್ರಿಗೆ ಅಧಿಕಾರ ಸಿಗುತ್ತೆ. ಸೊ ಇನ್ಫ್ಯಾಕ್ಟ್ ನೀವು ನೋಡ್ದಂಗೆ ಪ್ರೋಮೋದಲ್ಲಿ ಕೂಡ ನೋಡ್ದಂಗೆ ಅವರಿಬ್ಬರು ವಿನ್ ಆಗಿದ್ದಾರೆ ಅದರಲ್ಲಿ. ಅಂದರೆ ಒಂದು ವಾಟರ್ ಕಂಪಾರ್ಟ್ಮೆಂಟ್ ಥರ ಮಾಡಿ ಇವಾಗ ಯಾರು ಆಟ ಆಡ್ತಾರೋ ಅವ್ರ ಸೊಂಟಕ್ಕೆ ಬಂದು ಹಗ್ಗ ಕಟ್ಟಿ ಈ ಸೈಡಿಂದ ಆ ಸೈಡ್ ಹೋಗಿ ಅಲ್ಲಿ ಕೋಲ್ ಇರುತ್ತೆ, ಆ ಕೋಲ್ ಎತ್ಕೊಂಡವ್ರು ಫಸ್ಟ್ ವಿನ್ನರ್ ಅಂತ ಮಾಡ್ತಾರೆ. ನಮಗೆ ಇದು ಗೈಸ್ ಅಂದರೆ ನಮಗೆ ಇದ್ರೊಳಗೆ ಸಿಕ್ಕಿರುವಂಥ ನ್ಯೂಸ್ ಏನಪ್ಪ ಅಂತಂದರೆ ಆಲ್ರೆಡಿ ಬಂದು ಇವಾಗ ಮೂರು ಜನ ಬಂದು ನಾಮಿನೇಷನ್ ಇದ್ದಾರೆ. ಮೊದಲನೇದವರು ಚೈತ್ರ ಕುಂದಾಪುರ ಅವ್ರನ್ನ ನಿನ್ನೆ ಎಪಿಸೋಡಲ್ಲೇ ತೋರಿಸಿದ್ದಾರೆ. ಸೆಕೆಂಡ್ ಅಂದರೆ ಸೆಕೆಂಡ್ ಬಂದು ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ ಅಂತೆ. ಸೊ ಥರ್ಡ್ ಬಂದು ನಮ್ಮ ಮೋಕ್ಷಿತ್ ಪೈ ನಾಮಿನೇಷನ್ ಇದ್ದಾರೆ. ಸೊ ಸೊ ಟೋಟಲ್ ಬಂದು ಮೂರು ಜನ ಅಫಿಷಿಯಲಿ ಇವಾಗ ನಾಮಿನೇಷನ್ ಅಲ್ಲಿರೋದು ಗೈಸ್. ಅಂದರೆ ಇದು ಇಲ್ಲಿಗೆ ಮುಗ್ದೋಗಿಲ್ಲ, ಇನ್ನೂ ಕೂಡ ಟಾಸ್ಕ್ಗಳಿರುತ್ತೆ. ಸೊ ಅದರಲ್ಲೂ ಕೂಡ ಬೇರೆ ಬೇರೆ ಅವರು ಇವಾಗ ಯಾರೇ ನಾಮಿನೇಟ್ ಆಗ್ತಾರೋ ಅವರು ಕೂಡ ನಾಮಿನೇಷನ್ ಇರ್ತಾರೆ. ಸೊ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿಬಿಟ್ಟು ಹಾಕ್ತೇನೆ ಅಂತೆ. ಅಂದರೆ ಆ ಒಂದು ಆ ಒಂದು ನ್ಯೂಸ್ ಕೂಡ ಬಂದಿದ ತಕ್ಷಣನೇ. ಸೊ ಟೋಟಲ್ ಇವಾಗ ಮೂರು ಜನ, ಚೈತ್ರ ಕುಂದಾಪುರ ಆಯಿತು, ಐಶ್ವರ್ಯ ಮತ್ತು ಮೋಕ್ಷಿತ ಪೈ ಅವರು. ಗೈಸ್, ನಿಮ್ಗೆ ಏನು ಅನಿಸುತ್ತೆ? ಇವಾಗ ಒಂದು ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ಅಂದರೆ ಜಗಳಗಳಂತೂ ತುಂಬ ಅಂದರೆ ತುಂಬ ಆಗೋಯ್ತು ನಿನ್ನೆ ಒಂದು ಎಪಿಸೋಡಲ್ಲಿ ಗೈಸ್. ಅದು ಕೂಡ ಫಸ್ಟ್ ಡೇ ಎಪಿಸೋಡ್ ಅದು. ನಾನು ಅನ್ಕೊಂಡಿದ್ದೆ ಸ್ವಲ್ಪ ಕೂಲಾಗಿರುತ್ತೆ ಅಂದ್ಬಿಟ್ಟು. ಬೈಸ್ ಗೈಸ್ ಅಂದರೆ ಇವಾಗ ಸೀಸನ್ ಹತ್ತನೇ ಏನು ನೋಡ್ಕೊಂಡು ಬಂದಿದ್ದಾರೆ ಅಂದರೆ ಎಲ್ಲ ಒಂದು ಕಂಟೆಸ್ಟೆಂಟ್ಗಳು, ಸೊ ಎಲ್ಲರೂ ಕೂಡ ಅದೇ ರೀತಿ ಇರಬೇಕು ನಾವು. ಇನ್ಫ್ಯಾಕ್ಟ್ ಅಂದರೆ ವಿನಯ್ ಅವ್ರ ಥರ ಕ್ಯಾರೆಕ್ಟರು, ಸಂಗೀತ ಅವ್ರ ಥರ ಆಯಿತು, ಆ ರೀತಿ ಇರಬೇಕು ಅಂದ್ಬಿಟ್ಟು ಡಾಮಿನೇಟ್ ಆಗಿರ್ಬೇಕು ಅಂದ್ಬಿಟ್ಟು ಎಲ್ಲರೂ ಕೂಡ ತಲೆಯಲ್ಲಿದೆ. ಅದು ಕೂಡ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನೀವು ನೋಡಿದರೆ ಲಾಸ್ಟ್ ಒಂದು ಸೀಸನ್ ಹತ್ತು ಏನಿತ್ತು ಅದು ಫುಲ್ ಹಿಟ್ ಆಗೋದಕ್ಕೆ ಕಾರಣ ಏನಂತಂದರೆ ಎಲ್ಲರೂ ಕೂಡ ಎಲ್ಲರೂ ಕೂಡ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಡಾಮಿನೇಟ್ ಮಾಡೋಕೆ ನೋಡ್ತಾಯಿದ್ರು. ಸೊ ಅದರಿಂದ ಫುಲ್ ಹಿಟ್ ಆದಂಥ ಒಂದು ಸೀಸನ್ನು. ಎಸ್, ನನ್ನ ಪ್ರಕಾರ ಒಂದು ಚೈತ್ರ ಕುಂದಾಪುರ ಅವರು ಏನು ಮಾಡಿದರು ಅಂತಂದರೆ ನಿನ್ನೆ ಎಪಿಸೋಡಲ್ಲಿ ತುಂಬ ತುಂಬ ಮೈಂಡ್ ಗೇಮ್ ಆಡಿದ್ರು, ತುಂಬ ಟೈಮ್ ವೇಸ್ಟ್ ಮಾಡೋಕೆ ನೋಡಿದ್ರಲ್ಲಿ. ಬಟ್ ಅದು ಗೈಸ್ ಬಟ್ ಅದು ಯಾವ ರೀತಿ ಇತ್ತು ಅಂತಂದರೆ ಸ್ವರ್ಗದಲ್ಲಿರೋರಿಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು, ಇವ್ರು ಈ ಥರ ಇದು ಬೇಕು ಅಂತಲೇ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಅಲ್ಲಿ. ಸೊ ಅದರಿಂದನೇ ಪ್ರಾಬ್ಲಮ್ ಆಗಿದ್ದಲ್ಲಿ. ಇನ್ಫ್ಯಾಕ್ಟ್ ನೀವು ಗೋಲ್ಡ್ ಸುರೇಶ್ ಅವ್ರು ನೋಡಿದ್ರೆ ಅವ್ರು ಅವ್ರು ಕೊಟ್ಟಂತೆಲ್ಲ ಕೆಲಸಗಳನ್ನ ಮಾಡಿ ಅವರು ಅವರು ತುಂಬ ತುಂಬ ಒಳ್ಳೆಯವ್ರು ಅನ್ಸ್ಕೊಂಡ್ಬಿಟ್ರು ಅದಲ್ಲಿ. ಬಟ್ ಚೈತ್ರ ಅವರು ಆ ಸಿಬೆಂಟಿಂದ ಎಸ್ತಿದ್ದಾಯಿತು ಮತ್ತು ಟೈಮ್ ವೇಸ್ಟ್ ಮಾಡಿದ್ದಾಯಿತು. ಅದು ಕೂಡ ಸ್ವಲ್ಪ ಸ್ವಲ್ಪ ಎದ್ದಕ್ಕೆ ಕಾಣಿಸ್ತಾ ಇತ್ತಲ್ಲಿ, ಇವರು ಇವ್ರು ಕರೆಕ್ಟಾಗಿ ಕೆಲಸ ಮಾಡ್ತಾಯಿಲ್ಲ, ಬೇಕು ಬೇಕು ಅಂತಲೇ ಕೆದ್ಕೊಂಡು ಜಗಳ ಮಾಡ್ತಾಯಿದ್ರು ಅಂದ್ಬಿಟ್ಟು. ಗೈಸ್ ಇನ್ಫ್ಯಾಕ್ಟ್ ನಿಮಗೆ ಲಾಯರ್ ಜಗದೀಶ್ ಅವ್ರು ನೋಡಿದ್ರೆ ಏನು ಅನ್ಸುತ್ತೆ ಗೈಸ್? ಒಂದು ಹೇಳ, ಅವರು ತುಂಬ ಒಳ್ಳೆಯವರಿದ್ದಾರೆ. ಅಂದರೆ ಇವಾಗ ಏನಂತಾರೆ, ತುಂಬ ಹೈಲೈಟ್ ಆಗಬೇಕು ಅಂತ ಅಂದ್ಬಿಟ್ಟು ಅವ್ರು ಏನೇನೋ ಮಾಡ್ತಾ ಇದ್ದಾರೆ ಅಂತ ತುಂಬ ಜನಗಳಿಗೆ ಅನಿಸ್ತಾ ಇದೆ. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮನೇಲಿ ಇರೋರ್ಗೂ ಆಯಿತು ಮತ್ತು ಈಚೆ ನೋಡೋರು ನೋಡೋರಿಗೆ ಕೂಡ ಆಯಿತು, ಅದೇ ಅನಿಸ್ತಾ ಇತ್ತು. ನನಗೂ ಕೂಡ ಅದೇ ರೀತಿ ಅನಿಸ್ತು. ಇನ್ಫ್ಯಾಕ್ಟ್ ಅವರು ಒಂದು ಎಕ್ಸಾಂಪಲ್ ತೊಗೊಂಬಿಟ್ಟು ಹೇಳ್ತಾರೆ ಅಲ್ಲಿ, ಚೈತ್ರ ಕುಂದಾಪುರ ಏನಿದ್ದಾರೆ ಅವ್ರಿಗೊಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂದ್ಬಿಟ್ಟು ಆ ಒಂದು ಅಂದರೆ ಆ ಒಂದು ಸೆಂಟೆನ್ಸ್ ಯೂಸ್ ಮಾಡ್ತಾರೆ. ಗೈಸ್ ಅವ್ರಿಗೆ ಫ್ಯಾನ್ ಬೇಸ್ ಇದೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಗೈಸ್ ಅವರು ಕೂಡ ಒಬ್ಬ ಬಜರಂಗ ದಳದಲ್ಲಿ ಇದ್ದಂಥವ್ರು. ಸೊ ಡೆಫಿನೆಟ್ಲಿ ಫ್ಯಾನ್ ಫಾಲೋವಿಂಗ್ ಇದ್ದೇ ಇರುತ್ತೆ. ಬಟ್ ಈ ಒಂದು ಬಿಗ್ ಬಾಸ್ ಮನೆ ಅಂತ ಬಂದಾಗ ಗೈಸ್ ಅಂದರೆ ನೀವು ಯಾರ್ದು ಕೂಡ ಫ್ಯಾನ್ಸ್ಗಳನ್ನ ತೊಗೊಳಕ್ಕೆ ಹೋಗ್ಬಾರ್ದಲ್ಲಿ. ಸೊ ನೀವು ಮನೆ ಒಳಗಡೆ ಯಾವ ರೀತಿ ಇರ್ತೀರ ಆ ರೀತಿ ಆಟ ಆಡಿದ್ರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ಇದು ಫ್ಯಾನ್ ವಾರ್ ಇದೆಲ್ಲ ಕೂಡ ಇದ್ದಿದ್ದೇನೆ, ಬಟ್ ಅದ್ಯಾವುದು ಕೂಡ ಮನೆ ಒಳಗಡೆ ಇರೋಗಡೆ ಇರುವಂಥ ಕಂಟೆಸ್ಟೆಂಟ್ಗಳಿಗೆ ಅನ್ವಯ ಆಗಬಾರ್ದು. ಅಲ್ಲಿ ಅವ್ರು ಯಾವ ರೀತಿ ಆಟ ಆಡ್ತಾರೋ ಸೊ ಅದ್ರ ಮೇಲ್ಗಡೆ ಕ ಅದ್ರ ಮೇಲ್ಗಡೆ ಕಂಪ್ಲೀಟ್ ಅವ್ರ ವೋಟಿಂಗ್ ಆಯಿತು ಮತ್ತು ಅದೆಲ್ಲ ಕೂಡ ಡಿಪೆಂಡ್ ಆಗಿರ್ಬೇಕು ಅಂತ ನನಗೆ ಅನಿಸ್ತು. ಸೊ ನಿನ್ನೆ ಎಪಿಸೋಡ್ ನೋಡಿದಾಗ ಗೈಸ್ ಒಂದು ಮಾತು ಹೇಳ್ತೀನಿ ನಾನು, ಲಾಸ್ಟ್ ಸೀಸನ್ಗಿಂತ ಹತ್ತು ಹತ್ತು ಪಟ್ಟರಷ್ಟು ಜಗಳಗಳು ಈ ಒಂದು ಸೀಸನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕಂದರೆ ಗೈಸ್ ಪ್ರತಿಯೊಬ್ಬರನ್ನ ಕೂಡ ನೀವು ಬೇಕಾದ್ರೆ ನೋಡಿ, ಯಮುನ್ ಅವ್ರು ನೋಡಿ, ಹಂಸ ಅವ್ರನ್ನ ನೋಡಿ, ಅಥವಾ ಶಿಶಿರ್ ಅವ್ರನ್ನ ನೋಡಿ ನೀವು, ಅಥವಾ ಲಾಯರ್ ಜಗದೀಶ್ ಅವ್ರು ನೋಡಿ, ಚೈತ್ರ ಕುಂದಾಪುರ ನೋಡಿ, ಎಲ್ಲರೂ ಕೂಡ ಡಾಮಿನೇಟ್ ಮಾಡೋಕ್ಕೆ ನೋಡ್ತಾ ಇದ್ರೆ ಯಾರು ಕೂಡ ಆಯ್ತಿರಲಿ ಬಿಡಪ್ಪ ಫಸ್ಟ್ ಡೇ ಇದ್ದೀವಿ ಅಂತ ಅಂದ್ಬಿಟ್ಟು ಯಾರು ಕೂಡ ಹೇಳ್ತಾ ಇದ್ದಿಲ್ಲ ಅಲ್ಲಿ. ಸೊ ತುಂಬ ಜಗಳಗಳೇ ತುಂಬಿರುತ್ತೆ ಅಂತ ನನ್ನ ಪ್ರಕಾರ ಅನಿಸ್ತು ಗೈಸ್. ಹಾಗೆ ನೀವು ಪ್ರೋಮೋದಲ್ಲಿ ನೋಡಿದ್ರೆ ಭವ್ಯ ಗೌಡ ಅವರು ಶಿಶಿರ್ ಅವ್ರ ಮೇಲ್ಗಡೆ, ಅಥವಾ ಅಂದರೆ ಶಿಶಿರ್ ಅವರತ್ತು ಮತ್ತು ಇನ್ನೊಬ್ರು ಇದಾರಲ್ಲ ಅಲ್ಲಿ, ಅಂದರೆ ನರಕದಲ್ಲಿ ಅವ್ರ ಮೇಲ್ಗಡೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಮಾತು ಬರುತ್ತೆ ಅಲ್ಲಿ. ಗೈಸ್ ಅದು ತಪ್ಪು ಕೂಡ ಅಲ್ಲ, ಯಾಕಂತಂದರೆ ಯಾಕಂದರೆ ಶಿಶಿರ್ ಅವರು ಮೊದಲೇ ಗೊತ್ತಿದ್ದಾರೆ ಭವ್ಯ ಗೌಡರು ಈಚೆ ಕಡೆನೇ. ಯಾಕಂದರೆ ಗೈಸ್ ಇಬ್ಬರು ಕೂಡ ಬರೋದು ಒಂದು ಸೀರಿಯಲ್ ಇಂಡಸ್ಟ್ರಿಯಿಂದನೇ ಬರೋದು. ಸೊ ಅಂದರೆ ಗೈಸ್ ಇವಾಗ ಮೊದಲೇ ಗೊತ್ತಿದ್ದಾರೆ ಅಂತಂದರೆ ಸ್ವಲ್ಪ ಚೆನ್ನಾಗಿ ಮಾತಾಡೋದೆಲ್ಲ ಇದ್ದೇ ಇರುತ್ತೆ. ಬಟ್ ಇವಾಗ ಫಸ್ಟ್ ಟೈಮ್ ಅವರಿಬ್ಬರು ಮಾತಾಡೋದನ್ನ ಯಾರು ನೋಡ್ತಾ ಇರ್ತಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಇರುತ್ತೆ, ಸ್ವಲ್ಪ ಸಾಫ್ಟ್ ಕಾರ್ನರ್ ಇದ್ದಾರೆ ಇವರು, ಅಂದರೆ ಅವ್ರ ಮೇಲೆಲ್ಲ ಸ್ವಲ್ಪ ಕಾಳಜಿ ಇದೆ ಅಂತ ಅಂದ್ಬಿಟ್ಟು ನನಗೆ ಅನಿಸುತ್ತೆ. ಬಟ್ ಅದು ಶಿಶಿರ್ ಅವ್ರಿಗೆ ಇಷ್ಟ ಆಗಿಲ್ಲ, ಯಮುನ್ ಅವ್ರು ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್ ಅದಲ್ಲಿ, ಅದಕ್ಕೋಸ್ಕರ ಯಮುನ ಮತ್ತು ಶಿಶಿರ್ ಶಿಶಿರ್ ಆಗುತ್ತೆ ಅಲ್ಲಿ. ಸೊ ಅಂದರೆ ಗೈಸ್ ಏನು ಗೊತ್ತಾ, ಬಿಗ್ ಬಾಸ್ ಅಂದಮೇಲೆ ಈ ಥರ ಮಾತುಗಳೆಲ್ಲ ಬರ್ತಾ ಇರುತ್ತೆ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅದು. ಸೊ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬಟ್ ಬಿಗ್ ಬಾಸ್ ನಮಗೆ ಪ್ರೊಮೋದಲ್ಲಿ ಯಾವ ರೀತಿ ತೋರಿಸ್ತಾರೆ ಅಂತಂದರೆ ಅದೇನೋ ಫುಲ್ ದೊಡ್ಡದಾಗ ಒಂದು ಜಗಳ ಆಗಿದೆ ಅನ್ನೋ ಥರನೇ ತೋರಿಸ್ತಾರೆ ನಮಗೆ ಬಿಗ್ ಬಾಸ್ ಅವರು. ಅದೆಲ್ಲ ಕಾಮನ್ ಇರುತ್ತೆ ಬಿಗ್ ಬಾಸ್ ಮನೆ ಅಂತ ಅಂದಮೇಲೆ. ಎಸ್ ನಿಮ್ಗೆ ಏನು ಅನಿಸುತ್ತೆ ಒಂದು ಫಸ್ಟ್ ಎಪಿಸೋಡ್ ಮತ್ತು ಗ್ರ್ಯಾಂಡ್ ನೀವು ನೋಡಿದ ಮೇಲೆ? ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಅನಿಸುತ್ತೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್ ಅಫಿಷಿಯಲಿ ನ್ಯೂಸ್ ಏನೇನು ಬರ್ತೈತೆ ಅದೆಲ್ಲನೂ ಕೂಡ ನಾನು ಹಾಕ್ತಾ ಇರ್ತೇನಂತೆ, ಮತ್ತು ಪ್ರೊಮೋ ರಿವ್ಯೂಗಳನ್ನ ಕೂಡ ಹೇಳ್ತಾ ಇರ್ತೇನಂತೆ. ಸೊ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಪೋರ್ಟ್ ಮಾಡ್ತಾ ಇರಿ ಗೈಸ್, ಕಂಟಿನ್ಯೂಸ್ ವೀಡಿಯೋಸ್ ಅಂತ ಬರ್ತಾ ಇರುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋ ಗೈಸ್, ಬಾಯ್.